ನಿಮ್ಗೆಲ್ಲ ಏನ್ ಕೆಲ್ಸ ಇಲ್ಲನಾ? ಕೇಳೋ ಕೆಲ್ಸಗಳಿಲ್ಲನಾ? ಬಕೆಟ್ ನನ್ ಮಕ್ಳಲ್ಲ ನೀವು, ಲೇ ತಾಕತ್ತಿಲ್ಲನಾ? ಅವ್ರು ಏನ್ ಇಲ್ದಂಗ್ ನೋಡ್ಸ್ಬೇಕಾಯ್ತು, ಇವಾಗ ಬಂದ್ ಬಾಲ ಏನಕ್ಕ ಬಿಸ್ತಾ ಇದೀವಾ? ಅವತ್ತಿಂದ ಮಾತಾಡಕ್ ಮೀಟರ್ಗಳಿದ್ದಿಲ್ಲ. ಯಾರೋ ಅವ್ನ್ ಪ್ರಶಾಂತ್ ಸ್ವಾಮಿಗೆ, ಅವ್ನ್ ಯಾರ ಅವನ ಏನ್ ಫಿಲಂ ಇಂಡಸ್ಟ್ರಿಗೆ ಏನ್ ಮಾಡ ಅವ್ನ್ ಕೊಡುಗೆ ಏನೋ ಒಂದು?
ತೆಪ್ಪಾಕಿದ್ರೆ ಕ್ಷಮಿಸ್ಬಿಡವ.
ಏನಿಲ್ಲ ಅವ್ನ್ ಬುಡ್ಬುಡ್ಕೆ, ಅವನಷ್ಟೇ ಗಾಳಿನಲ್ಲಿ ಗುಂಡೊಡಿಯೋದು. ಅವ್ನ ಯಾರೋ ಇಂದ್ರಜಿತ್ ಲಂಕೇಶ್ ಏನ ಅಪ್ಪನ್ ಏನ್ ಸಾಧನೆ ಮಾಡ್ಬಿಟ್ಟವನೆ? ಪ್ರಶಾಂತ್ ಸ್ವಾಮಿ ಅವಂದೇ ಇಲ್ಲ. ಯಾರ ಅವ್ನು ಇವನು ಪ್ರಥಮ ಅವ್ನ್ ಥಿಯೇಟರ್ ಬಂದ್ 3 ದಿವಸ ನಿಂತ್ಕೊಳಲ್ಲ ಫಿಲಮ್. ಅವ್ನು ಎಲ್ಲಾರು ಮಾತಾಡ್, ನಾಯಿ ನನಗೆಲ್ಲ ಮಾತಾಡಂಗ ಆಗ್ಬಿಟ್ಟವ್ರೆ. ಸ್ವಲ್ಪ ಇತಿ ಮಿತಿನಲ್ಲಿ ಮಾತಾಡ್ಬೇಕು. ಒಂದ್ ಮನುಷ್ಯ ಎಡವುತ್ತಾನೆ, ಈ ರೀತಿ ಮಾತಾಡೋದ್ ತಪ್ಪು. ತಾಕತ್ತಿದ್ರೆ ಅವ್ರು ಮೊದ್ಲು ಮೊದ್ಲು ಬಂದ್ ಮಾತಾಡ್ಬೇಕಾಯ್ತು ಈ ರೀತಿ. ಒಂದಕ್ಕೊಂದು ಒಂದಕ್ಕೊಂದೊಂದು ಏನನ್ನ ಟ್ಯಾಗ್ ಮಾಡ್ಕೊಂಡು ಮಾತಾಡೋದಲ್ಲ, ಅದೆಲ್ಲ ಗಂಡಸ್ತಾನ ಅಲ್ಲ. ತಾಕತ್ತಿದ್ರೆ ಅವ್ರು ಬಂದಾಗ ಬಂದ್ ಮುಂದೆ ನಿಂತ್ಕೊಂಡ್ ಮಾತಾಡ್ಲಿ, ಇದೆಲ್ಲ ಲಾಯಕ್ಕಿಲ್ಲ. ಇಲ್ಲಿ ನ್ಯಾಯಾಲಯ ಇದೆ, ಸರ್ಕಾರ ಇದೆ, ಪೊಲೀಸ್ ಸ್ಟೇಷನ್ ಇದೆ, ತೀರ್ಮಾನ ಅಲ್ಲಿ ಕೋರ್ಟಲ್ಲಿ ಆಗುತ್ತೆ. ಬಾಲ ಇವಾಗ ಏನಕ್ಕೆ ಬಿಸ್ತಾ ಇದೀವ? ತಾಕತ್ತೈತಾ? ಬಂದಾಗ ನಿಂತ್ಕೊಂಡಾಗ ಮಾತಾಡ್ರಿ ನೀವು. ಇವಾಗೆಲ್ಲ ಮಾತಾಡೋದು ನಿಮ್ ಸಾಧನೆ ಏನಿಲ್ವಲ್ಲ? ಮನುಷ್ಯಕ್ಕೆ ಎಡು ಬಿದ್ದವನೆ, ತಪ್ಪು ಮಾಡಿದ್ರೆ ಇವ್ರಾಗ್ಲಿ ಶಿಕ್ಷೆ ಆಗ್ಲಿ, ಅವ್ರ ಪರವಾಗಿ ನಿಂತ್ಕೊಳೋಣ. ಕೊಲೆಯಾಗಿರೋ ವ್ಯಕ್ತಿ ಅವ್ರ ಕುಟುಂಬದ ಪರವಾಗಿ ನಾನು ನಿಂತ್ಕೊಂತೀನಿ,
ಸಿಂಹ ಕಾಲಿಟ್ಟಿದೆ ಕಣೋ ಹೊಸ್ದಾಗಿ.
ಅಭಿಮಾನಿಗಳು ಪೂರ್ತಿ ನಿಂತ್ಕೊಂತಾರೆ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ನೀವ್ ಯಾರು ಖಾಲಿ ಪಲಾವ್ ನನ್ ಮಕ್ಳು ನೀವು? ಬಾಯಿ ಬಿಟ್ರೆ ಮಾತಾಡ್ತೀವಲ್ಲ. ಮೀಡಿಯಾ ಅವ್ರಿಗವ್ರಿಗೆ ಆಗಲ್ಲ, ಅದ್ರಲ್ಲಿ ನೀವು ಬೇರೆ ಬೇಸ್ಕೊಂತೀವಲ್ಲ, ಮಾನ ಮರ್ಯಾದಿಲ್ವಾ ನಿಮ್ಗೆ? ತಾಕತ್ತಿದ್ರೆ ಬುದ್ಧಿ ಬಂದ್ ಮಾತಾಡ್ರಿ. ಈ ರೀತಿ ಒಳಗೆ ಹಿಂಗ್ ಏನ್ ಆಗಿದೆ ಅನ್ನೋದಾಗ ಇವಾಗೆಲ್ಲ ಬಲ ಬಂದ್ಬಿಟ್ಟೈತಿ ನಿಮ್ಗೆ ಮಾತಾಡಕ. ಇವೆಲ್ಲ ಬಿಡ್ರಲ್ಲ, ನಿಮ್ ಕೆಲ್ಸ ನೀವ್ ನೋಡ್ರಲ್ಲ, ಕಾನೂನು ಐತೆ, ಅವ್ರ ಏನೋ ಶಿಕ್ಷೆ ಮಾಡಿದ್ರೆ ಅವ್ರು ಅನುಭವಿಸ್ತಾರೆ. ಸೆಂಟ್ರಲ್ ನಿಮ್ದೇನ ಕಡ್ಡಿ ಆಡ್ಸತ್ ಕೆಲ್ಸ ಲೇ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಇತ್ತೀಚೆಗೆ ಬೆಳವಣಿಗೆಗಳು ನೋಡ್ತಿದ್ದೀರಿ darshan ಅವ್ರ ಬಗ್ಗೆ, ಅವ್ರ ಬಗ್ಗೆ ಒಂದೆರಡು ಮಾತಾಡಿ.
ಸರ್, darshan ಅವ್ರ ಬಗ್ಗೆ ಎರಡು ಮಾತು ಹೇಳೋದಲ್ಲ, ಬೇಜಾನಿದೆ ಒಳ್ಳೆ ಕೆಲಸ ಮಾಡಿರೋದು. ಅದೇ ರೀತಿ ಏನ್ ಈ ಸನ್ನಿವೇಶ ವಾರದಿಂದ ನೋಡ್ತಾ ಇದೀವೋ, darshan ಅವ್ರು ತಪ್ಪು ಮಾಡಿದ್ರೆ ಅದು ತಪ್ಪೇ, ಅದ್ರಲ್ಲಿ ಎರಡು ಮಾತಿಲ್ಲ. ಅದೇನ್ ಕಾನೂನಿದೆ, ಸರ್ಕಾರ ಇದೆ, ಕಾನೂನಿದೆ, ಅದು ಆಗತ್ತೆ. ಅದ್ ಬಿಟ್ಟು ವಾರ ಪೂರ್ತಿ ಮೀಡಿಯಾದಲ್ಲಿ ನೋಡ್ಸೋದು ಏನಿದೆ ಸರ್? ಹಂಗಂದ್ರೆ darshan ಅವ್ರದ್ದು ಬಿಟ್ರೆ ವಾರದಿಂದ ಏನು ನಡೆದೇ ಇಲ್ಲ, ಇಡೀ ರಾಜ್ಯದಲ್ಲಿ ಏನು ಕ್ರೈಮ್ ಆಗಿಲ್ವಾ, ಇಲ್ಲ ಒಳ್ಳೇದಾಗಿಲ್ವಾ, ಅದನ್ನು ನೋಡ್ಸ್ಬೋದಲ್ಲ. 24 ಅವರು darshan ನೋಡ್ಸೋಂಥದ್ದು ಏನು? ತಪ್ಪು ಮಾಡಿದ್ರೆ darshan ಗೂ ಅಷ್ಟೇ, ನಮಗೂ ಅಷ್ಟೇ, ಎಲ್ಲರೂ ಒಂದೇ ಕಾನೂನು. ಮೀಡಿಯಾದವ್ರಿಗೂ ಒಂದೇ ಕಾನೂನು, ನಮಗೂ ಕಾನೂನು, ಬಡವ್ರಿಗೆ ಎಲ್ಲರಿಗೂ ಒಂದೇ ಕಾನೂನು. ಅದೇನ್ darshan ಅವ್ರದ್ದೇ ಅದು ವಾರದಿನ ನೋಡ್ಸೋದ್ರಿಂದ ಏನ್ ಪ್ರಯೋಜನ? ವಾರದಿನ ನೋಡ್ಸೋದು ಏನು ಪ್ರಯೋಜನ ಇಲ್ಲ. ಅವ್ರು ತಪ್ಪು ಮಾಡಿದಾರ, ತನಿಖೆ ಆಗುತ್ತೆ, ಕೋರ್ಟ್ ಇದೆ, ಅದೇನ್ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾರೆ ಅವರು. ಆ ತರ ವ್ಯಕ್ತಿ ಅಯ್ಯಪ್ಪ.
ಏನು ಮಾತಾಡ್ತಾ ಇದೀನಿ ಅನ್ನೋದೇ ಇಲ್ಲ ಅಂತ ತಿಕ್ಕಲ್ ತರ ಮಾತಾಡ್ತಾ ಇರ್ತಾನೆ, ಏನೋ ಒಂದು ಹೇಳಿಕೆಗಳು ಕೊಡ್ತಾ ಇರ್ತಾನೆ, ಅದು ಸರಿ ಹೋಗಲ್ಲ. ಅವನ ವಯಸ್ಸಿಗೆ ಅವನ ಸ್ಥಾನಕ್ಕೆ ಅದು ಲಾಯ್ಕಿಲ್ಲ ಮಾತಾಡುವಂಥದ್ದು. ಅದು ಮಾತಾಡ್ಬೇಕಂದ್ರೆ ನೀಟಿಗೆ ಕರೆಕ್ಟಾಗಿ ಮಾತಾಡ್ಬೇಕು. ಅಭಿಮಾನಿಗಳು ಅಂತ ಹೇಳಿದ್ರೆ ಅವ್ರ darshan ಹೇಳಕ್ಕೆ ತಾಕತ್ತಿಲ್ಲ ಪ್ರಥಮ್ಗೆ. ಅದ್ ಬಿಟ್ಬಿಟ್ಟು ಅಭಿಮಾನಿಗಳು ಅಂತಾರೆ. ಪ್ರಥಮ್ಗುನು ಒಂದ್ 10 ಜನ ಅಭಿಮಾನಿಗಳಿದ್ದಿದ್ರೆ ಗೊತ್ತಿರೋದು ಅಭಿಮಾನಿಗಳ ಬೆಲೆ ಏನ್ ಅನ್ಬಿಟ್ಟು. ಅಲ್ಲಿರೋದು ಬರೀ ಅಭಿಮಾನಿಗಳು, ಪ್ರತಿಯೊಬ್ರು ಹೋಗಿರ್ತಾರೆ, ಏನು ಎತ್ತ ಒಬ್ಬ ಸೆಲೆಬ್ರಿಟಿ ಕರ್ಕೊಂಡ್ ಬಂದಾರಂತ ಏನ್ ಎತ್ತ ನೋಡಕ್ ಹೋಗಿರ್ತಾರೆ. ಹಂಗ ಅನ್ಬಿಟ್ಟು ಹೊಡೆದು ಬರ್ತೀನಿ ಅಂತ ಹೇಳಿದ್ರೆ ಅವ ಪ್ರಥಮ ಇರೋ ಏಟ್ಗೆ ವಾಚ್ಮನ್ ಕೆಲ್ಸ ಕೊಡಲ್ಲ, ಪೊಲೀಸ್ ಕೆಲ್ಸ ಕೊಟ್ಬಿಟ್ಟು ಓಡಿಸ್ಬೇಕಾ? ಹೇಳ್ತೀನಿ ಪ್ರಥಮ್ಗೆ, ಪ್ರಥಮ್ ಮಾತಾಡ್ಬಂದ್ರೆ ಕರೆಕ್ಟಾಗಿ ಮಾತಾಡು ನೀನು, ಏನಾದ್ರು ಅರ್ಧ ತಿಕ್ಲು ಅರ್ಧ ಪುಕ್ಲು ತರ ಮಾತಾಡಕ್ ಹೋಗ್ಬೇಡ, ತೂಕವಾಗಿ ಮಾತಾಡೋ ಮನುಷ್ಯಗೆ ಅವಾಗೆ ಬೆಲೆ. ಅಭಿಮಾನಿಗಳು ಏನೂ ಮಾಡಿಲ್ಲ ನಿನಗೆ, ಅಭಿಮಾನಿಗಳು ಏನ್ ಮಾಡಿದ್ದಾರೆ, ಏನೋ ಹೋಗಿ ನೋಡಿರ್ತಾರೆ ಏನ್ ಎತ್ತ ಅಂದ್ಬಿಟ್ಟು. ಹಂಗ ಅನ್ಬಿಟ್ಟು ನೀನ್ ಬೈಕ್ ಬಂದಾಗ ಮಾತಾಡ್ಬಿಟ್ರೆ ಅದು ಸೊರಗಲ್ಲ, ಮಾತು ವಾಪಸ್ ತಗೋ. ಎಲ್ಲಾರ್ಗು ಅಭಿಮಾನಿಗಳು ಇರ್ತಾರೆ, ಅಭಿಮಾನಿಗಳು ಹೇಳಿ ಹಿಂಗಾಗಿರೋದಲ್ಲ ಅದು, ಆಯ್ತಾ? ಏನೋ ಆಗಿದೆ, ಕಾನೂನು ಕ್ರಮ ಏನೋ ಜರುಗಿಸ್ತಾರೆ. ಹಂಗನ್ಬಿಟ್ಟು ಅಭಿಮಾನಿಗಳು ಹೊಡೆದು ಓಡಿಸ್ತೀನಿ ಅನ್ನಕ್ಕೆ ನೀನ್ ಯಾರು? ಅವ್ರ ಮನೆಗೆ ಇಟ್ಟಾಕಲ್ಲ ಅಂತ ಇದೀಯ, ನಿಮ್ ಮನೆಗೆ ನೀನ್ ಇಟ್ಟಾಕ್ತಾ ಇದೀಯಾ? ನಿಮ್ ಮನೆಗ್ ಬಂದವ್ರೇನೋ ಅವ್ರ ಅಭಿಮಾನಿಗಳು? ನಾಳೆಗೆ ಇರ್ತದಿಂದ ಮಾತಾಡು, ಇವೆಲ್ಲ ಸೊರೋಗಲ್ಲ. ಬೆಳೆ ಹುಡುಗನು ಬೆಳೆ ತರ ಯೋಚನೆ ಮಾಡು, ಈ ತರ ಚೀಪಾಗೆಲ್ಲ ಮಾತಾಡಕ್ ಹೋಗ್ಬೇಡ. ನಿನ್ ವೈಯಕ್ತಿಕ ನೀ ಏನನ್ನ ಮಾತಾಡ್ಕೋ, ಒಬ್ಬರ ಬಗ್ಗೆ ಮಾತಾಡ್ಬೇಕು ತೂಕವಾಗಿ ಮಾತಾಡು. ನೀನೇ ಕಳ್ಕೊಂತ ಇದೀಯ ಮರ್ಯಾದೆನ.
ಈಗ darshan ವಿಚಾರದಲ್ಲಿ ಈ ರೀತಿ ಬೆಳವಣಿಗೆಗಳಾಗ್ತಿದೆ.
ಹ್ಮ್
ಜೊತೆಲಿ ಇದ್ದವರು ಒಬ್ರು ಸಹ ಜೊತೆಲಿ ಚೆನ್ನಾಗಿದ್ದಾಗ ಜೊತೆಲಿ ಇರ್ತಾರೆ.
ಹ್ಮ್ ಹ್ಮ್
ಈ ಟೈಮಲ್ಲಿ ಯಾರೂ ಒಬ್ರು ಬಂದಿಲ್ಲ ನೆರವಿಗಾಗ್ಲಿ, ಏನಾಗಿದೆ ಅಂತನೂ ಒಂದು ಮೀಡಿಯಾ ಮುಂದೆನೂ ಬಂದಿಲ್ಲ.
ಹ್ಮ್ ಹ್ಮ್
ಇದ್ರ ಬಗ್ಗೆ
ನಾವು ನೋಡ್ದಂಗೆ ಸಾಕಷ್ಟು ಜನ ಈ ಹೊಸ ಪ್ರತಿಭೆಗಳಿಗೆಲ್ಲ ಬೆನ್ನೆಲ್ ಬಂಗ್ ನಿಂತ್ಕೊಂಡ್ ಬಂದವರು darshan ಅವರು. ಇವತ್ತು ಹಣ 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 ಅನ್ಕೊಂಡು ಫಿಲಮ್ಗಳೆಲ್ಲ ಮಾಡ್ಕೊಂಡು ಬೆಳೆ ಬೇಯಿಸ್ಕೊಂಡವ್ರು ಅವರಿಂದ. ಇವತ್ತು ಯಾರು ಬತ್ತಲ್ಲ, ಅಭಿಮಾನಿಗಳು ಬಂದವ್ರೆ, ಏನು ಕಾನೂನು ಕ್ರಮ ಜರುಗಿಸ್ತಾರೆ. ಆದ್ರೆ ಈ ರೀತಿ ಒಬ್ಬರು ಎಡು ಕೆಳಗ್ ಬಿದ್ದಿದ ತಕ್ಷಣ ಈ ತರ ಎಲ್ಲ ಹಿಂದಕ್ಕೆ ಹೊಲ್ಟತಾರೆ ಅಂದ್ರೆ ಇದು ಅವರು ತಿಳ್ಕೊಬೇಕು. darshan ಅವ್ರು ಆಚೆ ಬಂದ್ಮೇಲೆ ಹೆಂಗಿದೆ ಸಮಾಜ, ಯಾವ ರೀತಿ ಅವ್ರನ್ನ ಬಳಸ್ಕೊಂಡ್ರು ಅಂದ್ಬಿಟ್ಟು ತಿಳ್ಕೊಬೇಕು. ಎಲ್ಲಿ ಹಣ ಹಣ ಅನ್ಕೊಂಡು ಚಿಕ್ಕಣ್ಣ ಆಗಿರ್ಬೋದು, ಧನ್ವೀರ್ ಆಗಿರ್ಬೋದು, ಟೈಗರ್ ಆಗಿರ್ಬೋದು, ಎಲ್ಲಿ ಇವರೆಲ್ಲ ಯಾರು ಕಾಣಿಸ್ತಾ ಇಲ್ಲ. ಅಲ್ಲಿ ಅಭಿಮಾನಿಗಳು ಬಿಟ್ರೆ ಯಾರು ಕಾಣಿಸ್ತಾ ಇಲ್ಲ. ಬಂದ್ ಆಚೆ ಒಂದ್ ಹೇಳಿಕೆ ಕೊಡಕ್ಕೂನು ಬರ್ತಾ ಇಲ್ಲ ಅಂದ್ಮೇಲೆ ಇನ್ನೇನಕ್ಕೆ ಇವ್ರು ಹಣ ಹಣ ನಿಮ್ ಜೊತೆಗಿದ್ದೀನಿ, ನಿಮ್ ಜೊತೆಗಿದ್ದೀವಿ ಅಂತ ಏನಕ್ಕೆ? ತಪ್ಪು ಅಂತವ್ರಿಗೆ ಏನ್ ಹೇಳ್ತೀನಿ ಅಂದ್ರೆ, darshan ಅವ್ರು ಆಚೆ ಬಂದ್ಮೇಲೆ ತಿಳ್ಕೊಬೇಕು, ಯಾರೋ ನಮ್ಮವ್ರು ಏನು ಎತ್ತ ಅಂತ ತಿಳ್ಕೊಬೇಕು ಅಷ್ಟೇ.
ಅಂತವ್ರಿಗೆ ಏನ್ ಹೇಳ್ತೀರಣ್ಣ?
ಇನ್ಮೇಲೆ ನಾವು ಯಾವ ರೀತಿ ಮುಂದಕ್ಕೆ ಹೋಗ್ಬೇಕಂದ್ಬಿಟ್ಟು ಅಕ್ಕಪಕ್ಕ ಸ್ನೇಹಿತರೆ ಅಂತ ಇಟ್ಕೊಬೇಕು, ಮುಂದಕ್ಕೆ ನಾವ್ ಯಾವ ರೀತಿ ಹೋಗ್ಬೇಕಂದ್ಬಿಟ್ಟು ಅವ್ರು ತಿಳ್ಕೊಬೇಕು. ಆ ತಿಳ್ಕೊಂಡವ್ರು ಮುಂದಕ್ಕೆ ಮಾರ್ಪಾಟ್ ಮಾಡ್ಕೊಬೇಕು ಅನ್ನೋದು ನಾನು ಒಂದು ಹೇಳ್ತಾ ಇದೀನಿ ಅಷ್ಟೇ.
ಸಕ್ಸಸ್ ಆದಾಗ ಹಿಂದೆ ಇರ್ತಾರೆ, ಕಷ್ಟ ಬಂದಾಗ ಒಬ್ರು ಮುಂದೆ ಬರಲ್ಲ.
ಹಾ, ಅದು ಗೆದ್ದಾಗ ಎಲ್ಲಾರು ಜೊತೆಗಿರ್ತಾರೆ, ಸೋತಾಗ ಯಾರು ಇರಲ್ಲ ಅನ್ನೋದು darshan ಅವರು ಇವಾಗ ಏನು ಈ ಸಂದರ್ಭ ನಡೆದಿದೆಯಲ್ಲ, ಇದು ನಡೆದಾಗ ಇಡೀ ಕರ್ನಾಟಕ ನೋಡ್ತಿದೆ, ಅಣ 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 ಅನ್ಕೊಂಡು ಬಿಲ್ಡಪ್ ಕೊಟ್ಟವರಲ್ಲ ಇವತ್ತು ಯಾರೇ ಇಲ್ಲ.
ಈಗ
ಅದೇ darshan ಅವ್ರು ಆಚೆ ಬಂದ್ಮೇಲೆ ತಿಳ್ಕೊಬೇಕು, ಯಾರು ನಮ್ಮವರು ಯಾರು ನಮ್ಮವರಲ್ಲ, ಯಾವ ರೀತಿ ಮುಂದಕ್ಕೆ ನಾವ್ ಹೆಜ್ಜೆ ಹಾಕ್ಬೇಕು ಅನ್ಬಿಟ್ಟು ಅವ್ರು ಇನ್ಮೇಲೆ ನನ್ಗೆ ನನ್ ತಿಳಿದ ಮಟ್ಟಕ್ಕೆ ತುಂಬಾ ಪಶ್ಚಾತ್ತಾಪ ಬಿದ್ದವ್ರೆ. ಮುಂದಕ್ಕೆ ಅವರು ಬಂದ ಮೇಲೆ ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ತಿಳ್ಕೊಂತಾರೆ ಅನ್ನೋದು ನನ್ನ ಅಭಿಪ್ರಾಯ. ಅದು ನಮ್ಮ ತಂದೆ ಮಾಡ್ಲಿ, ನಾನೇ ಮಾಡ್ಲಿ, ನಮ್ಮ ಮನೆಯವ್ರು ಮಾಡ್ಲಿ, ನಮ್ಮ ಅಣ್ಣ ತಮ್ಮಂದಿರು ಮಾಡಿ, ತಪ್ಪು ತಪ್ಪು ಕಾನೂನು ಎಲ್ಲರಿಗೂ ಒಂದೇ, ನನ್ಗೂ ಒಂದೇ, darshan ಸರ್ಗೂ ಒಂದೇ, ನಿಮ್ಗೂ ಒಂದೇ, ಮತ್ತೆ ಎಲ್ಲರಿಗೂ ಒಂದೇನೆ. ಆದ್ರೆ ತಪ್ಪು ಮಾಡಿದಾರೆ ಅಂದ ತಕ್ಷಣ ಅವರು ಏನ್ ಮೀಡಿಯಾದಲ್ಲಿ ನೋಡ್ಸಿದ್ರೆ ತಪ್ಪು ಅನ್ಬಿಟ್ಟಲ್ಲ, ತಪ್ಪು ಮಾಡಿದಾರ ಅದು ಕೋರ್ಟ್ ಇದೆ, ಶಿಕ್ಷೆ ಯಾರು ಕೊಡೋದು? ಮೀಡಿಯಾದವ್ರು ಕೊಡ್ತಾರಾ ಇಲ್ಲ ನಾವು ಕೊಡ್ತೀವಾ? ಶಿಕ್ಷೆ ಕೊಡೋದು ಯಾರು? ಕೋರ್ಟಲ್ಲಿ. ತಪ್ಪು ಕಂಡಿಡ್ದು ಇದು ಮಾಡಿ ಇವತ್ತು ಮಾಡಿದ್ರೆ ಅಂತ ಪ್ರೂವ್ ಆದ್ರೆ ಶಿಕ್ಷೆ ಕೊಡ್ತಾರೆ. ಅದರ್ಗೂ ವೇಟ್ ಮಾಡ್ಬೇಕಲ್ಲ. ಏನೋ ಆಗಿದೆ, ಅಚಾತುರ್ಯ ಆಗಿಲ್ದೇನಿಲ್ಲ, ಅಲ್ಲಿ ಕೊಲೆ ಆಗಿದೆ ಅಂದ್ರೆ ತಪ್ಪು ತಪ್ಪೇ, ಅದು ಕಾನೂನಿದೆ, ಅದನ್ನ ನೋಡ್ಬೇಕಲ್ಲ ನಾವು ಏನೈತೆ ಅಂದ.
ಈಗ ಮೀಡಿಯಾದವರು, ಅದರಲ್ಲೂ ದೊಡ್ಡ ದೊಡ್ಡ ಚಾನೆಲ್ಗಳು ಅನಿಸ್ಕೊಂಡಂತವ್ರು, ಅಜಿತ್ ಹನುಮಕ್ಕನವರು ಇರ್ಬೋದು, BT ಅವರು ಇರ್ಬೋದು, ಇನ್ನು ಸುಮಾರು ಜನ ಇದ್ದಾರೆ.
ಹಾ ಹಾ
ಇವರೆಲ್ಲರೂ ಏಕವಚನದಲ್ಲೇ ಮಾತಾಡಿಸ್ತಾ ಇದ್ದಾರೆ. ಅಂದ್ರೆ ಹೊರಗಡೆ ಇದ್ದಾಗ ತುಂಬಾ ಇದ್ರ
ಮೀಡಿಯಾದವರು ಅವತ್ತಿಂದ darshan ಅವ್ರದ್ದು ಇಷ್ಟು ಸಿಕ್ಕರೆ ಸಾಕು, ಅಷ್ಟದ ರಾಜ್ಯದಲ್ಲಿ ಏನಕ್ಕೆ ಇದೇ ಇಲ್ಲ, ಸುದ್ದಿಗಳೇ ಇಲ್ವಾ? ಸ್ಯಾಟಲೈಟ್ ಚಾನೆಲ್ ಅವ್ರಿಗೆ ಸುದ್ದಿ ಇಲ್ವಾ? ಒಂದ್ ವಾರದಿಂದ ಇವ್ರದೇ ನಡ್ಸ್ತಾರೆ, ನನ್ನ ವಾರದಿಂದ ಏನು ಆಗೇ ಇಲ್ವಾ ಕರ್ನಾಟಕದಲ್ಲಿ? ಒಳ್ಳೆ ಬೆಳವಣಿಗೆನೂ ನೋಡ್ಸಿಲ್ಲ, ಬೇರೆ ಏನು ಕೆಟ್ಟ ಇದೇ ನಡೆದಿಲ್ವಾ? ಅದು ಯಾವ್ದು ನೋಡ್ಸಲ್ಲ. darshan ಏನಕ್ಕೆ TRP ಈಗ
ಅಲ್ಲ, ಈಗ ನಡ್ಸೋದು ಒಂದು, ಇನ್ನೊಂದ್ ಕಡೆ ಬೈಕಂಡೆ ಮಾಡ್ತಾ ಇದ್ದಾರೆ darshan ಅವರು.
ಬೈಕಂಡ್ ಮಾಡಿದ್ರೆ ಅವ್ರು ಬೈರೆ ತಾನೆ ಅವ್ರಿಗೆ, darshan ಅವ್ರ ಬಗ್ಗೆ ಬೈಕಂಡೆ ತಾನೆ ಅವತ್ತಿಂದ ಬಂದಿರೋದು ಅವ್ರು. ಅವ್ರು ಬೈಕ್ ಅಂತಾನೆ ಅವ್ರೆ, darshan ಅವ್ರು ಬೆಳ್ಕೊಂಡ್ ಬರ್ತಾವ್ರೆ. ಆದ್ರೆ ಇದು ವಾರ ನೋಡ್ಸೋಂಥದ್ದು ಏನು? ಟಿವಿ ಆನ್ ಮಾಡಂಗಿಲ್ಲ, darshan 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 ವಿಶೇಷ ಕಾರ್ಯಕ್ರಮ ಮಾಡ್ತಾನೆ, ಏನಕ್ಕೆ ನೋಡ್ಸ್ಬೇಕು? ಒಂದ್ಸರಿ ಇವಾಗ ಸ್ಟೇಟ್ ಅಲ್ಲಿ ಪೂರ್ತಿ ನಡೀದೆ, ತಪ್ಪು ಮಾಡಿದ್ರೆ ಕೋರ್ಟ್ ಇದೆ, ಶಿಕ್ಷೆ ಕೊಡ್ಲಿ. ಅದ್ ಬಿಟ್ಬಿಟ್ಟು ಇವ್ರು ಮಾಡ್ತಾನೆ ಇದ್ರೆ ಇವ್ರು ವಾರಗಟ್ಲೆ ಹಾಕೊಂಡಾರೆ. ಏನಕ್ಕಂದ್ರೆ ಮೀಡಿಯಾದವ್ರಿಗೆ darshan ಅವ್ರಿಗೆ ಆಗಲ್ಲ, ಅದಕ್ಕೆ ನೋಡಿಸ್ತವ್ರೆ. ಎಲ್ಲಾರ್ದು ಹಿಂಗೆ ನೋಡಿಸ್ತವ್ರ? ರಾಜ್ಯದಲ್ಲಿ ಒಳ್ಳೇದೆಲ್ಲ ಹಿಂಗೆ ನೋಡಿಸ್ತವ್ರ? darshan ನೋಡಿಸ್ತಾ ಇರೋದು ಏನಕ್ಕಂದ್ರೆ darshan ಹಿಂಗೆ ಹಿಂಗಾಗೈತೆ ಏನು ಅಂತ ಕಾಯ್ತಾ ಇರ್ತಾರೆ. ಎಲ್ಲೂ ಬಿದ್ದರೆ ಸಾಕು darshan ಅವ್ರದ್ದು.
ಈಗ ಅಭಿಮಾನಿಗಳು ಏನು ಕೇಳ್ಕೊತಾ ಇರೋದು ಅಂದ್ರೆ, darshan ಸರ್ ಹೊರಗಡೆ ಬಂದ್ಮೇಲೆ ಮಾನನಷ್ಟ ಮೊಕದ್ದಮೆ ಒಂದ್ 100 ಕೋಟಿಗೆ ಹಾಕ್ಬೇಕು ಮೀಡಿಯಾಗಳ ಮೇಲೆ, ಯಾಕಂದ್ರೆ ಅವ್ರನ್ನ ಬೈತಾ ಇದಾರೆ ಬಾಯಿ ಬಂದಂಗೆ ಅಂತ ತುಂಬಾ ಅಭಿಮಾನಿಗಳು ಆಗ್ರಹನ ಮಾಡ್ತಾ ಇದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಆಣೆ ನಡೆದಿದ್ದೇ ದಾರಿ, ನಾಯಿ ನೆರಗಳು ಬೊಗಳ್ತಾ ಇರ್ತಿದ್ರು, ಬೊಗಳ್ಲಿ, ಅದು ಬೇರೆ ಲೆಕ್ಕಾಚಾರ. ಅದ್ ಬಿಟ್ಬಿಟ್ಟು ಬರೀ darshan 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 ನೋಡ್ಸ್ಕೊಡೋದಲ್ಲ, ನಿಮ್ಗೆ ಆಗಲ್ಲ ಬಿಡಿ. ಅದು ಏನು ಕಷ್ಟ ನೀವು ಹೈಲೈಟ್ ಮಾಡ್ತಾರ ಅಂತದು? ತಪ್ಪು ಮಾಡೋ ಶಿಕ್ಷೆ ಆಗ್ಲಿ, ಅದಕ್ಕೆ ನೀವೇನಕ್ಕೆ ಇದ್ ಮಾಡ್ತಾ ಇದೀವ? ಯಾವಾಗ ನೋಡೋ darshan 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 ನೋಡ್ತಾನೆ ಇದೀವಲ್ಲ ಚಾನಲ್ ಅವರು, ಬೇರೆ ಯಾರು ನಿಮ್ಗೆ ಸಿಗಲ್ವಾ? ಯಾರ್ದು ಇದ್ರಲ್ಲಿ ಏನಂದೆ ಒಂದ್ ಟ್ವಿಸ್ಟು, ಮೀಡಿಯಾದವ್ರಿಗೆಲ್ಲ darshan ಅವ್ರು ಆಗಲ್ಲ, ಆದ್ರೆ darshan ಅವ್ರದೇ ನೋಡ್ಸ್ಕೊಂಡೆ TRP ಮಾಡ್ಕೊಂತವ್ರೆಲ್ಲ.